ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. ಇವತ್ತು ಏನೂ ಕೆಲಸ ಇಲ್ಲ, ಹಾಗಾಗಿ ಹಿಂಗೆ ಸುತ್ತಾಡ್ಕೊಂಡು ಬರೋಣ ಅಂತ ಬಂದಿದ್ದೀನಿ. ನೋಡಿ ಹೇಗಿದೆ ನಮ್ಮ ಪ್ರಕೃತಿ, ನಮ್ಮ ಹಳ್ಳಿ ನೇಚರ್ ಹೇಗಿದೆ ನೋಡಿ. ಗಿಡ ಮರ ತುಂಬ ಚೆನ್ನಾಗಿದೆ. ಓಕೆ, ಬನ್ನಿ ಹಾಗೆ ಮಾತಾಡ್ಕೊಂಡು ಹೋಗೋಣ. ಮತ್ತು ಫ್ರೆಂಡ್ಸ್ ಎಲ್ಲ ಊಟ ಆಯಿತಾ? ಮಧ್ಯಾಹ್ನ ಆಗಿದೆ, ಸುಮಾರು 2 ಗಂಟೆ ಟೈಮು. ನಮ್ಮದು ಊಟ ಆಯಿತು, ನಿಮ್ದಾಯ್ತಾ? ಓಕೆ, ಬನ್ನಿ ಹಾಗೆ ಹೋಗೋಣ. ನೋಡಿ ಫ್ರೆಂಡ್ಸ್, ಹೇಗಿದೆ ನಮ್ಮ ಕಡೆ ಎಲ್ಲ ನೇಚರು. ನೋಡ್ತಾ ಇದ್ರೆ ನಿಮಗೂ ಬರ್ಬೇಕಂತ ಆಸೆ ಆಗ್ತಾ ಇದೆಯಾ? ನೋಡಿ, ಒಳ್ಳೊಳ್ಳೆ ಮರಗಳಿದೆ, ಅಂದರೆ ಬೇವಿನ ಮರ ಇದು. ನೋಡಿ, ಎಲ್ಲ ಕಡೆ ತುಂಬ ಹಸಿರಿದೆ, ಮಳೆಗಾಲ. ಹಾಗೆ ನೋಡಿ ಫ್ರೆಂಡ್ಸ್, ಇದು ಬಂದು ಜೀಡಿ ಮರ ಅಂತ. ನೋಡಿ, ಇದು ಜೀಡಿ ಮರ ಅಂದರೆ ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ನೋಡಿ ಹೇಗಿದೆ. ಆಲ್ಮೋಸ್ಟ್ ಇವಾಗ ಇರಲ್ಲ ಕಾಯಿ, ಯಾಕಂತ ಹೇಳಿದ್ರೆ ಇದೊಂದು ಸೀಸನ್ ಅಷ್ಟೇ ಬಿಡೋದದು. ಅಂದರೆ ಮಾರ್ಚು ಏಪ್ರಿಲ್ ಅಂತ ಮಾರ್ಚು ಅಂತ ಟೈಮಲ್ಲಿ ಬಿಡುತ್ತೆ ಜೀಡಿ ಹಣ್ಣು. ಆಲ್ಮೋಸ್ಟ್ ಇವಾಗ ಇರಲ್ಲ. ನೋಡಿ, ಎಲ್ಲ ಫುಲ್ಲು ಇದಾಗಿದೆ.
ಓಕೆ ಫನ್, ಬನ್ನಿ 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 ಫ್ರೆಂಡ್ಸ್, ಹಾಗೆ ಹೋಗೋಣ. ಓಕೆ ನೋಡಿ ಫ್ರೆಂಡ್ಸ್ ಹೇಗಿದೆ ಗ್ರೀನ್ರಿ, ತುಂಬಾ ಚೆನ್ನಾಗಿದೆ ನೋಡಿ. ನಮ್ಗೆ ಬೋರ್ ಆದಾಗೆಲ್ಲ ಈ ಕಡೆ ಎಲ್ಲ ಬರ್ತೀರಿ, ಸುತ್ತಾಡ್ಕೊಂಡು ಹೋಗ್ತೀರಿ. ನೋಡೋದಕ್ಕಂತೂ ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ಅಂದರೆ ಅಕ್ಲಿಪರಂ ತುಂಬ ಜಾಸ್ತಿ ಇದ್ದಾವೆ ಮರಗಳು ನೋಡಿ. ನೋಡಿ ಫ್ರೆಂಡ್ಸ್ ಎಲ್ಲ ಹೇಗಿದೆ, ಮರದ ನೆರಳಂತೂ ತುಂಬಾ ಚೆನ್ನಾಗಿದೆ. ಕ್ಲೈಮೇಟು ಒಳ್ಳೆ ಕ್ಲೈಮೇಟ್ ಇದೆ, ತಂಪಾದ ಒಂದು ವಾತಾವರಣ, ತಂಪಾದ ಗಾಳಿ. ಓಕೆ ಫ್ರೆಂಡ್ಸ್, ಇಷ್ಟು ವೀಡಿಯೋ ಮಾಡೋಕ್ಕಾಯ್ತು ಇವತ್ತು ನನ್ನ ಕೈಯಲ್ಲಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವೀಡಿಯೋನ ಮುಗಿಸ್ತಾ ಇದ್ದೀನಿ friends. Bye. Okay friends, next time ಇನ್ನೊಂದು ಒಳ್ಳೆಯ ವೀಡಿಯೋ ನಿಮಗೆ ತೋರಿಸ್ತೀನಿ ಆದಷ್ಟು ಬೇಗ. ಅಲ್ಲಿವರೆಗೂ ಕಾಯ್ತಾರಿ. ಟೇಕ್ ಕೇರ್, ಬಾಯ್ ಅಂತ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಾವು ಈ ಥರ ಒಳ್ಳೊಳ್ಳೆ ವೀಡಿಯೋನೇ ಮಾಡಾಕ್ತಾ ಇರ್ತೀನಿ. ಆದರೆ ನಾವು ಹಳ್ಳಿಯವರು, ನಾವು ರೈತರು ಅಂತ ನಮ್ಗೆ ಯಾರೂ ಸಬ್ಸ್ಕ್ರೈಬೇ ಮಾಡ್ತಾಯಿಲ್ಲ. ಅಟ್ಲೀಸ್ಟ್ ನೀವಾದರೂ ಮಾಡಿ ಫ್ರೆಂಡ್ಸ್ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Okay, bye.